ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಎಲ್ಲರದು ಕಾಫಿ ಆಯಿತಾ? ಇದು ಭಾನುವಾರದ ಲಾಗ್ಸ್. ಎಲ್ಲರದು ಕಾಫಿ ಆಯಿತಾ? ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ನೋಡಿ, ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಟೊಮೊಟೊ ಹಚ್ತಾಯಿದ್ದೀನಿ ನೋಡಿ. ಟೊಮೊಟೊ ಹಚ್ಚಿ ಅಡುಗೆ ಮಾಡಿ ನಮ್ಮ ಮನೆಯವರು ಬಿಸಿನೀರು ಕಾಯಿಸ್ತವ್ರೆ. ನಮ್ಮ ಮಾವಂಗೆ ಕಾಲು ನೋವು ಅಂತಂದ್ಬಿಟ್ಟು ಅವರು ದಿನ ಯಾವಾಗಲೂ ಕಾಲಿಗೆ ಬಿಸಿನೀರು ಹಾಕಲೇಬೇಕು, ಬಿಸಿನೀರು ಕಾಯಿಸ್ತವ್ರೆ. ನಾನು ಆಮೇಲೆ ಟೀ ಕಾಯಿಸಿ ಒಂಚೂರು ಟಿಫನ್ ಮಾಡೋಣ ಅಂತಂದ್ಬಿಟ್ಟು ಟಿಫನ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಚಿತ್ರಾನ್ನ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ, ಬಟ್ ರವೆ ಸ್ವಲ್ಪ ಇತ್ತು, ಅದಕ್ಕೆ ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ನನ್ನ ಮಗ ಮೇಲೆತ್ತಿ ರವೆ ಐತೇನೋ ನೋಡು ಅಂತ ನಾನು ಅಂದಿದ್ದಕ್ಕೆ ನೋಡಿ ಏನೋ ಅವತಾರ ಆಡ್ತಾವ್ನೆ ನೋಡಿ ಫ್ರೆಂಡ್ಸ್ ನೀವೇ. ಆಮೇಲೆ ಅವಲಕ್ಕಿ ಚಿತ್ರಾನ್ನ ಮಾಡಿದೆ, ರವೆ ಇರಲಿಲ್ವಲ್ಲ ಅದಕ್ಕೆ ಅವಲಕ್ಕಿ ಚಿತ್ರಾನ್ನ ಮಾಡಿ ಆಮೇಲೆ ಪಾತ್ರೆ ಎಲ್ಲ ಆಚೆಗೆ ಇಟ್ಕೊಂಡು ಪಾತ್ರೆ ತೊಳಿತಾ ಇದ್ದೀನಿ ನೋಡಿ. ಪಾತ್ರೆ ತೊಳೆದು ಹಂಗೂ ನನ್ನ ಮಗಳು ನಾನು ತೊಳಿತೀನಿ ಅಂತಂದ್ಲು, ಆಮೇಲೆ ನಾನೇ ತೊಳೆದೆ. ಆಮೇಲೆ ಸ್ವಲ್ಪ ಹಸಿಟ್ಟು ನೆನ್ನೆ ಹಾಕ್ಸ್ಕೊಂಬಂದಿದ್ನಲ್ಲ ಹಸಿಟ್ಟು ಒಂದಿನ ಆರಕ್ಕಿಟ್ಟು ಆಮೇಲೆ ಹಸಿಟ್ಟು ಜರಡಿಡ್ದೆ. ಜರಡಿಟ್ಬಿಟ್ಟು ನಮ್ಮ ಅತ್ತೆ ತಮ್ಮವ್ರ ಊರಲ್ಲಿ ಹಬ್ಬ ಇತ್ತು, ಅದಕ್ಕೆ ನೋಡಿ ರೆಡಿ ಆಗಿಬಿಟ್ಟು ಊರಿಗೆ ಹೋಗ್ತಾಯಿದ್ದೀನಿ. ಹೋಗೋಣ ಅಂತಂದ್ಬಿಟ್ಟು ನಮ್ಮ ಮಾವಂಗೆ ಮುದ್ದೆ ಮಾಡಿಟ್ಬಿಟ್ಟು ಟೀ ಕಾಯಿಸಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.